ನಮಸ್ಕಾರ. ಹೋಮ ಅಂದರೆ ಏನು, ಹೋಮದ ವಿಶೇಷತೆ ಏನು, ಅದರಲ್ಲೂ ಹೋಮದ ವಿಶೇಷತೆಯಲ್ಲಿ ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ಯಾವ ರೀತಿಯ ಅನುಕೂಲಗಳು ಈ ಮನುಕುಲದಲ್ಲಿ ಮಾನವ ಜಗತ್ತಿಗೆ ಆಗುತ್ತದೆ ಅನ್ನೋದ್ರ ಬಗ್ಗೆ ನಾನು ಕೆಲವು ವಿಚಾರಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಮಹಾಕಾಳಿ ಅಂದರೆ ಆದಿಪರಾಶಕ್ತಿ, ಆದಿಶಕ್ತಿ, ಈ ಬ್ರಹ್ಮಾಂಡವನ್ನೇ ಆಳ್ತಕ್ಕಂತಹ ಆದಿಪರಾಶಕ್ತಿ. ಆ ಶಕ್ತಿಯನ್ನು ನಾವು ಕರೆತಂದು ನಾವು ಹೋಮಕುಂಡದಲ್ಲಿ ಆ ತಾಯಿಯನ್ನ ಆರಾಧಿಸಿ, ಆ ತಾಯಿಯನ್ನ ನಾವು ಅಗ್ನಿರೂಪದಲ್ಲಿ ಆಹ್ವಾನಿಸಿ ಹೋಮ ಮಾಡೋದರಿಂದ ಏನು ಮಾನವ ಜಗತ್ತಿಗೆ, ಈ ಮನುಕುಲಕ್ಕೆ ಏನು ಒಳಿತಾಗುತ್ತೆ ಅನ್ನೋದನ್ನ ವಿಶೇಷತೆಯನ್ನು ನೋಡೋಣ. ಸಾಮಾನ್ಯವಾಗಿ ಮಹಾಕಾಳಿಯನ್ನ ಅಂದ್ರೆ ಕಪ್ಪು ಬ್ಲಾಕ್ ಹೋಲ್ಸ್ ಅಂತಂದ್ರೆ ಅಂದ್ರೆ ಆದಿಪರಾಶಕ್ತಿ, ಬ್ರಹ್ಮಾಂಡ, ಬ್ರಹ್ಮಾಂಡದಿಂದ ಬರ್ತಕ್ಕಂತಹ ಒಂದು ವಿಶೇಷವಾದಂಥ ಶಕ್ತಿ. ಆ ತಾಯಿಯನ್ನು ತಡಿಲಿಕ್ಕೆ ಯಾವುದೇ ಶಕ್ತಿಗಳು ಸಾಧ್ಯ ಇಲ್ಲ, ಅವಳನ್ನ ತಡಿಲಿಕ್ಕೆ ಯಾವುದೇ ಅಡೆತಡೆಗಳು ಬರಲಿಕ್ಕಿಲ್ಲ. ಅವಳೇ ಅಲ್ಟಿಮೇಟ್. ಮಹಾದಾಯಿ, ಮಹಾಕಾಳಿ, ಮಹಾಶಕ್ತಿ ಅಂತ ತಾಯಿನ ಆದಿ ಪರಾಶಕ್ತಿ, ಆ ಬ್ರಹ್ಮಾಂಡದ ಶಕ್ತಿನ ಆ ತಾಯಿನ ನಾವು ಕರಿತೀವಿ ಮಹಾಕಾಳಿಯನ್ನು. ಅದರಲ್ಲಿ ವಿಶೇಷವಾಗಿ ಈ ಮಹಾಕಾಳಿಯ ಹೋಮವನ್ನ ಯಾವ ವಿಚಾರಕ್ಕೋಸ್ಕರ ಮಾಡಬೇಕು, ಅದನ್ನ ಮಾಡೋದ್ರಿಂದ ಏನು ಅನುಕೂಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಹಾಕಾಳಿ ಹೋಮವನ್ನು ಮಾಡುವಾಗ ಅದರದೇ ಆದಂಥ ಕೆಲವು ಕಟ್ಟುಪಾಡುಗಳಿದೆ. ಏಕೆಂದ್ರೆ ನಾವು ಮಹಾಕಾಳಿ ಹೋಮವನ್ನು ಆರಾಧಿಸಬೇಕು ಅಂದ್ರೆ ಮೊದಲು ಆ ತಾಯಿಯ ಕೃಪೆ ಇರಬೇಕು, ಆ ತಾಯಿಯ ಸಿದ್ಧಿ ಆಗಿರಬೇಕು ಮೊದಲನೇದಾಗಿ. ಎರಡನೇದಾಗಿ ಸಿದ್ಧಿ ಆಗ್ಬೇಕು ಅಂದ್ರೆ ಆ ತಾಯಿಯ ಮಹಾಕಾಳಿಯನ್ನ ಪ್ರತಿನಿಧಿಸ್ತಕ್ಕಂತಹ, ಮಹಾಕಾಳಿನ ಹೇಳ್ತಕ್ಕಂತಹ ಕೆಲವು ಬೀಜ ಮಂತ್ರಗಳು, ಆ ತಾಯಿಯ ರೂಪದಲ್ಲಿ ಇರ್ತಕ್ಕಂತಹ ಬೀಜ ಮಂತ್ರಗಳನ್ನ ನಾವು ಹೇಳ್ಬಿಟ್ಟು ಅದನ್ನ ಅನುಷ್ಠಾನ ಪಡ್ಕೊಂಡಿರ್ಬೇಕಾಗತ್ತೆ. ಸೊ ಹಾಗಾಗಿ ಈ ಮಹಾಕಾಳಿ ಮಂತ್ರವನ್ನು ನಾವು ಪಠಿಸಿ ಅದನ್ನ ಪುನಶ್ಚರಣ ಅಂತ ಹೇಳ್ತೀವಿ. ಒಂದು ಲಕ್ಷ ಬಾರಿ, ಎರಡು ಲಕ್ಷ ಬಾರಿ, ಮೂರು ಲಕ್ಷ ಬಾರಿ ಪಠಿಸಿದಾಗ ಆ ಮಂತ್ರಗಳು ಆ ವ್ಯಕ್ತಿಗೆ ಸಿದ್ಧಿ ಆಗುತ್ತೆ. ಯಾವುದು ಮಹಾಕಾಳಿಯ ಬೀಜ ಮಂತ್ರವನ್ನು ಪಠಿಸಿ ಸಿದ್ಧಿಯಾದ ನಂತರ ಅದರ ಮುಂದಿನ ಅನುಷ್ಠಾನಕ್ಕೆ ಅಂದ್ರೆ ಆ ಶಕ್ತಿಗಳನ್ನ ತಡ್ಕೊಳ್ತಕ್ಕಂಥ ಶಕ್ತಿ, ಎನರ್ಜಿಗಳು ನಮ್ಮಲ್ಲಿರ್ಬೇಕು. ಅದನ್ನ ತಡ್ಕೊಳ್ಳೋದಕ್ಕೋಸ್ಕರ ಆ ಎನರ್ಜಿಗಳನ್ನ ನಾವು ಆಹ್ವಾನ ಮಾಡ್ಕೊಂಡಾಗ ಆ ತಾಯಿನ ಪ್ರತಿ ಪ್ರತಿನಿಧಿಸ್ಕ ಮುಂದೆ ಹೋಗ್ತಕ್ಕಂತಹ ವಿಚಾರಗಳು ಬಂದಾಗ ಅದಕ್ಕೆ ಮಾಡ್ಬೇಕಾಗಿರ್ತಕ್ಕಂತಹ ದಾರಿಗಳಂದ್ರೆ ಹೋಮ. ಹೋಮವನ್ನು ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಮಹಾಕಾಳಿಯನ್ನು ಹೋಮವನ್ನು ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳಾಗುತ್ತೆ. ಏನಾಗುತ್ತೆ ಈ ಹೋಮದಿಂದ ನಮಗೆ ಅನುಕೂಲಗಳು ಅಂದ್ರೆ, ಸಾಮಾನ್ಯವಾಗಿ ಮನುಷ್ಯರಿಗೆ ಆಗ್ತಕ್ಕಂತಹ ದೃಷ್ಟಿದೋಷಗಳು, ಮನೆಯಲ್ಲಿ ಆಗ್ತಕ್ಕಂತಹ ಗಲಾಟೆ, ವಾಮಾಚಾರಗಳು, ಮತ್ತೆ ಇದ್ದಕ್ಕಿದ್ದಾಗೆ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಆಗ್ತಕ್ಕಂತಹ ಹಣಕಾಸಿನ ತೊಂದರೆಗಳು, ಮತ್ತೆ ಮನೇಲಿ ಇರ್ತಕ್ಕಂತಹ ಹಿರಿಯರಿಗೆ ಅಥವಾ ಮನೇಲಿ ಇರ್ತಕ್ಕಂತಹ ಸದಸ್ಯರಿಗೆ ಆರೋಗ್ಯದಲ್ಲಿ ಏರುಪೇರುಗಳು ಆದಾಗ ಸಾಮಾನ್ಯವಾಗಿ ಇಂತಹ ಹೋಮಗಳನ್ನ ಏರ್ಪಡಿಸ್ಕೊಳ್ತಾರೆ, ಮಹಾಕಾಳಿಯ ಹೋಮವನ್ನು.
ಏನು ಅದರಿಂದ ವಿಶೇಷತೆ ಹಾಗಾದರೆ? ಬೇರೆ ಹೋಮಕ್ಕೂ ಕೆಲವು ಬೇರೆ, ಈಗ ಮಹಾಗಣಪತಿ ಹೋಮ, ಲಕ್ಷ್ಮೀ ಹೋಮ ಅಂತ ಆ ಹೋಮಗಳನ್ನ ಮಾಡಿದರೆ ನಮಗೆ ಅದರಿಂದ ಪರಿಹಾರ ಸಿಗ್ಬಹುದೇ, ಇಂತಹ ಹೋಮಗಳನ್ನ ಮಾಡಿದ್ರೆ ಪರಿಹಾರ ಆಗಲ್ವಾ ಅಂತ ಒಂದು ನಮಗೆ ಪ್ರಶ್ನೆ ಉದ್ಭವ ಆಗುತ್ತೆ. ಆದರೆ ಇಂತಹ ಕೆಲವು ಸಮಸ್ಯೆಗಳು ಬಂದಾಗ, ದೃಷ್ಟಿದೋಷ ಸಮಸ್ಯೆ, ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಗ್ರಹಗತಿಗಳ ಸಮಸ್ಯೆ, ಇಂತಹ ಸಮಸ್ಯೆಗಳು ಬಂದಾಗ ಈ ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ಅದು ಎತ್ತಿದ ಕೈ, ಅಂದ್ರೆ ಅದು ಕಿಂಗ್, ರಾಜ ಇದ್ದ ಹಾಗೆ ಮಹಾಕಾಳಿ ಹೋಮ. ಆ ಒಂದು ನೀವು ಅಲ್ಲಿ ಆ ವರ್ತುಲದಲ್ಲಿ ಆಗ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳನ್ನ ಅದು ಬಗೆಹರಿಸುತ್ತೆ, ಮತ್ತೆ ಅಲ್ಲಿ ಆಗ್ತಕ್ಕಂತಹ ಶಕ್ತಿಗಳ ಉಚ್ಚಾಟನೆ ಮಾಡ್ತದೆ. ಆದ್ರೆ ಬೇರೆ ಹೋಮಕ್ಕೆ ಮಾಡಿದಾಗ ಅಷ್ಟು ಶಕ್ತಿಗಳಿರಲ್ಲ. ಹಾಗಾಗಿ ಇಂತಹ ಕೆಲವು ಸಮಸ್ಯೆಗಳು ಮನೆಯಲ್ಲಿ ಬಂದಾಗ, ಗ್ರಹಗತಿಗಳ ಸಮಸ್ಯೆ ಇರ್ಬೋದು, ಅಥವಾ ನಾನಾ ರೀತಿಯ ಹಣಕಾಸಿನ ಸಮಸ್ಯೆಗಳಿರ್ಬೋದು, ಅಥವಾ ಇದ್ದಕ್ಕಿದ್ದಂಗೆ ಅಪಘಾತಗಳಾಗ್ತಕ್ಕಂಥದ್ದು, ಅಂತಹ ಸಮಸ್ಯೆಗಳು ಬಂದಾಗ ಇಂತಹ ಮಹಾಕಾಳಿ ಹೋಮವನ್ನ ವಿಶೇಷವಾಗಿ ಮಾಡಬೇಕಾಗುತ್ತೆ. ಇದನ್ನ ಮಾಡ್ತಕ್ಕಂತಹ ಸಮಯ ಕೂಡ ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷತೆಯನ್ನ ಕಾಯ್ದುಕೊಂಡಿದೆ. ಅಮಾವಾಸ್ಯೆಯಲ್ಲಿ ಅದು ಕಟ್ಟುನಿಟ್ಟಾದಂಥ ಕೆಲವು ಮುಹೂರ್ತದ ವೇಳೆಯಲ್ಲಿ ತಾಯಿಯನ್ನ ಆರಾಧಿಸಿ ಈ ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ಅದಕ್ಕೆ ನಮಗೆ ವಿಶೇಷವಾದ ಶಕ್ತಿಗಳು ಮತ್ತೆ ನಾವು ವಾಸ ಮಾಡ್ತಕ್ಕಂಥ ಮನೆಗಳಿಗೆ ವಿಶೇಷವಾದ ಎನರ್ಜಿಗಳು, ಪಾಸಿಟಿವ್ ಎನರ್ಜಿಗಳಿರ್ಬೋದು, ಮತ್ತು ನಮಗೆ ಆಗ್ತಕ್ಕಂತಹ ಸಮಸ್ಯೆಗಳು ನಮಗೆ ಕಡಿಮೆ ಆಗುತ್ತೆ. ಮತ್ತು ಈ ಹೋಮವನ್ನು ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡೋದ್ರಿಂದ ಕನಿಷ್ಠ ಪಕ್ಷ ನಿಮಗೆ ಆ ತಿಂಗಳಿನಲ್ಲಿ ಆಗ್ತಕ್ಕಂತಹ ಅನಾಹುತಗಳು, ಗ್ರಹಗತಿಗಳು, ಏಕೆಂದ್ರೆ ನಮ್ಮ ಹನ್ನೆರಡು ರಾಶಿಗಳಲ್ಲಿ ನಾನಾ ರೀತಿಯ ದೋಷಗಳು, ಕೆಲವು ದಶೆಗಳು, ಈ ರಾಹು ದಶೆ, ಕೇತು ದಶೆ, ಶನಿ ದಶೆ, ಅದರಲ್ಲೂ ರಾಹು ದಶೆಯಲ್ಲಿ ಯಾರಿಗೆ ಸಮಸ್ಯೆ ಇರುತ್ತೆ ಅಂಥವ್ರು ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ವಿಶೇಷವಾಗಿ ಅವರಿಗೆ ಮಹಾಕಾಳಿ ಕೃಪೆ ಸಿಗುತ್ತೆ. ಮತ್ತು ಶನಿ ದಶೆಯಿಂದ ಅನುಭವಿಸ್ತಾ ಇರ್ತಾರೆ ಅಂತಹ ವ್ಯಕ್ತಿಗಳು ಶನಿ ದಶೆ ಶನಿ ಭುಕ್ತಿ ಅಥವಾ ಶನಿ ದಶೆ ರಾಹು ಭುಕ್ತಿಗಳಲ್ಲಿ ಈ ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ಕಟ್ಟುನಿಟ್ಟಾಗಿ ಅವರಿಗೆ ಸಮಸ್ಯೆಗಳೇ ಬರಲ್ಲ. ಯಾಕೆಂದ್ರೆ ಮಹಾಕಾಳಿ ಅಂದ ತಕ್ಷಣನೇ ಅಂಥ ವ್ಯಕ್ತಿಗಳಿಗೆ ಶನಿ ಕಾಟವೂ ಬರಲ್ಲ, ಮತ್ತೆ ರಾಹು ದೋಷಗಳು, ಕೇತು ದೋಷಗಳು ಬಿಡುಗಡೆ ಆಗ್ಬಿಡುತ್ತೆ. ಅಂತಹ ಮಹಾತಾಯಿ ಮಹಾಕಾಳಿ ಹೋಮವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಕೃಪೆ ಈ ಹೋಮದಿಂದ ಉಂಟಾಗ್ತದೆ. ಏಕೆಂದ್ರೆ ಈ ಹೋಮ ಮಾಡಬೇಕು ಅಂದ್ರೆ ಬಹಳ ಕಟ್ಟುಪಾಡುಗಳು ಬೇಕು. ಪ್ರತಿನಿತ್ಯ ಮಂತ್ರಗಳನ್ನ, ಬೀಜ ಮಂತ್ರಗಳನ್ನ ಪಠಿಸಿ ತಾಯಿನ ಆರಾಧಿಸಿ ಅದನ್ನ ಪುನಶ್ಚರಣ ಅಂತ ಹೇಳ್ತಾರೆ. ಕನಿಷ್ಠ ಒಂದು ಲಕ್ಷ ಬಾರಿ, ಎರಡು ಲಕ್ಷ ಬಾರಿ ಆದ್ರೂ ಆ ಮಂತ್ರವನ್ನ ಪಠಿಸಿರ್ಬೇಕು. ಆ ಮಂತ್ರಗಳನ್ನ ಪಠಿಸಿದಾಗ ಮಾತ್ರ ಅವರಿಗೆ ಸಿದ್ಧಿ ಆಗುತ್ತೆ. ಸಿದ್ಧಿ ಆದ್ಮೇಲೆ ಅದರ ನೆಕ್ಸ್ಟ್ ಅನುಷ್ಠಾನ ಅಂದ್ರೆ ಒಂದು ಹತ್ತು ಬಾರಿ, ಇಪ್ಪತ್ತು ಬಾರಿ ಹೋಮವನ್ನು ಮಾಡಿ ನಾವು ಅದನ್ನ ಸಿದ್ಧಿ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ವಿಶೇಷವಾಗಿ ಮಹಾಕಾಳಿ ಹೋಮವನ್ನು ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾದಂಥ ಶಕ್ತಿಗಳನ್ನು ನಾವು ಸಂಪಾದನೆ ಮಾಡಿದ್ದೀವಿ.
ಮಹಾಕಾಳಿ ಹೋಮ ಮಾಡುವ ಮಾಡುವ ಸಮಯದಲ್ಲಿ ಯಾವ ಯಾವ ಶಕ್ತಿಗಳು, ಎನರ್ಜಿಗಳು ಬರ್ತದೆ, ಯಾವ ರೀತಿ ನಾವು ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಅನುಭವಿಸ್ತಾ ಇದೀವಿ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ಬೇಕಾದಷ್ಟು ಆಗಿದೆ. ಹಾಗಾಗಿ ನಾನು ಇದರಲ್ಲಿ ಸಿದ್ಧಿಯನ್ನು ಪಡ್ಕೊಂಡಿದ್ದೀನಿ ಮಹಾಕಾಳಿ ಹೋಮದಲ್ಲಿ. ಈ ಹೋಮದ ಬಗ್ಗೆ ಮಾಹಿತಿ ಅಥವಾ ಏನಾದರೂ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ತರಗತಿಗಳು ಬೇಕಾದಲ್ಲಿ, ಮಾಹಿತಿಗಳು ಬೇಕಾದಲ್ಲಿ, ಅಥವಾ ಇನ್ನೂ ಅದರ ಬಗ್ಗೆ ಏನಾದರೂ ವಿಶೇಷವಾದಂತಹ ಕಲಿಕೆ ಅಂದರೆ ಕಲಿಬೇಕು ಅನ್ನೋ ನಿಮಗೆ ಏನಾದರೂ ಇಚ್ಛೆ ಇದ್ದಲ್ಲಿ, ಅಥವಾ ಸಮಸ್ಯೆಗಳಾಗ್ತಾ ಇದೆ ನಿಮಗೆ, ಎಷ್ಟೇ ಮಾಡಿದ್ರು ಬೇರೆ ಕಡೆ ಹೋದರೂ ನಾನಾ ರೀತಿಯ ಸಮಸ್ಯೆಗಳು ಬರ್ತಾ ಇದೆ, ಹಣಕಾಸಿನ ಸಮಸ್ಯೆ, ದೃಷ್ಟಿದೋಷ, ವಾಮಾಚಾರ, ಅಥವಾ ನಾವು ಹಿಡಿದ ಕೆಲಸಗಳು ಕೈಗೂಡ್ತಾ ಇರಲ್ಲ ಅಂತ ಕಡೆ ಅಂಥ ಸಮಸ್ಯೆಗಳಿದ್ದಾಗ ನಿಮಗೆ ಮಹಾಕಾಳಿ ಯಂತ್ರ ಮತ್ತು ಹೋಮದ ಮುಖಾಂತರ ನಿಮಗೆ ಸಮಸ್ಯೆ ಇದ್ದರೆ ಬಗೆಹರಿಸ್ತೀವಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಡಿಸ್ಪ್ಲೇಯಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಬರುತ್ತೆ, ನಮ್ಮನ್ನು ಸಂಪರ್ಕಿಸಬಹುದು. ವಿಶೇಷವಾಗಿ ನಿಮ್ಮ ಸಮಸ್ಯೆಗಳಿಗೆ.